ಜಗತ್ತನ್ನೆಲ್ಲ ವ್ಯಾಪಿಸಿರುವಂಥ ಜಗದಗಲ, ಮುಗಿಲಗಲ, ಮಿಗೆಯಗಲ, ನಿಮ್ಮಗಲ, ಬಸವಣ್ಣರ ವಚನ ನಿಮ್ಗೆ ಗೊತ್ತಿದೆ. ಇಡೀ ಜಗತ್ತನ್ನೇ ವ್ಯಾಪಿಸಿರುವಂಥ ಭಗವಂತ ಎನ್ನ ಕರಸ್ಥಲಕ್ಕೆ ಬಂದು ಚುಳಿ ನಮ್ಮ ದೊಡ್ಡ ಮಠದ ಶ್ರೀಗಳು ಹೇಳಿದ್ರಲ್ಲ, ಹಾಗೆ ಪ್ರತಿಯೊಬ್ಬರಲ್ಲೂ ಕೂಡ ಅವರದೇ ಆದಂಥ ಸಂಸ್ಕಾರ ಇರುತ್ತೆ. ವೀರಶೈವರು ಲಿಂಗಾಯತರಲ್ಲಿ ಅದಕ್ಕೆ ಇಷ್ಟಲಿಂಗದ ಕಲ್ಪನೆ ಇದೆ. ಕೆಲವರು ಸಾಲಿಗ್ರಾಮವನ್ನು ಪೂಜಿಸ್ಬೋದು, ಕೆಲವರು ಮೂರ್ತಿಗಳನ್ನು ಪೂಜಿಸ್ಬೋದು, ಯಾವುದಾದ್ರೂ ಆಗ್ಬೋದು. ದೇವನೊಬ್ಬ ನಾಮ ಹಲವು ಏಕಂ ಸತ್ ವಿಪ್ರ ಬಹುಧಾ ವದಂತಿ. ಭಗವಂತ ಒಬ್ಬನೇ ಇದ್ದಾನೆ. ಸತ್ಯ ಎರಡು ಇರ್ಲಿಕ್ಕೆ ಸಾಧ್ಯ ಇಲ್ಲ, ಸತ್ಯ ಒಂದೇ ಇರ್ಲಿಕ್ಕೆ ಸಾಧ್ಯ ಆಗುವಂತಹದ್ದು. ಆ ಸತ್ಯ ಎನ್ನುವುದೇ ಸತ್ಯನೆಂಬುದೇ ಹರನು, ಹರನೆಂಬುದೇ ಸತ್ಯ ಅನ್ನೋದನ್ನು ರಾಘವಾಂಕ ಹರಿಹರರು ಬಹಳ ವರ್ಷಗಳ ಹಿಂದೆ ಹೇಳಿದ್ದಾರೆ. ಅಂತಹ ಭಗವಂತನನ್ನು ಆರಾಧಿಸುವಂತಹ, ಭಗವಂತನನ್ನು ಅಳವಡಿಸಿಕೊಳ್ಳುವಂತಹ, ಸಾಕ್ಷಾತ್ ಜಗತ್ತನ್ನೇ ವ್ಯಾಪಿಸಿರುವಂತಹ ಭಗವಂತ ನಮ್ಮೊಳಗೂ ಇದ್ದಾನೆ ಅಂತ ಅನ್ನೋದನ್ನು ಅರ್ಥ ಮಾಡಿಕೊಂಡ್ರೆ ಮನುಷ್ಯ ಅತ್ಯಂತ ಒಂದು ಶ್ರೇಷ್ಠವಾದ ಬದುಕನ್ನು ನಡೆಸಲಿಕ್ಕೆ ಸಾಧ್ಯ ಆಗುತ್ತೆ. ಅಂತಹ ಶ್ರೇಷ್ಠವಾದ ಬದುಕನ್ನು ನಡೆಸಲಿಕ್ಕೆ ಮಠಮಾನ್ಯಗಳು, ಸಾಧುಗಳು, ಸಂತರು, ಗುರುಗಳು ಮಾರ್ಗದರ್ಶನ ಮಾಡ್ತಾರೆ. ಒಂದು ಮಠಕ್ಕೆ ಹೋದಾಗ ನಿಮಗೆ ಸಿಗಬಹುದಾದಂಥ ಶಾಂತಿ, ನೆಮ್ಮದಿ, ಅಲ್ಲೇನೋ ಐಶ್ವರ್ಯ ಸಿಗದೆ ಹೋಗ್ಬೋದು, ಬಂಗಾರ ಸಿಗದೆ ಹೋಗ್ಬೋದು, ಆದರೆ ಎಲ್ಲೂ ಕೊಂಡ್ಕೊಳ್ಳಿಕ್ಕಾಗದೇ ಇರುವಂತಹ ಮಾನಸಿಕ ಶಾಂತಿ, ನೆಮ್ಮದಿ ಎಲ್ಲಿ ಸಿಗುತ್ತೆ ಅಂದರೆ ಮಠಮಾನ್ಯಗಳಲ್ಲಿ, ದೇವಸ್ಥಾನಗಳಲ್ಲಿ ಸಿಗ್ಲಿಕ್ಕೆ ಸಾಧ್ಯ. ಅದಕ್ಕೆ ಒಂದು ದೇವಸ್ಥಾನಕ್ಕೆ, ಒಂದು ಮಠಕ್ಕೆ ಹೋಗೋದು ಯಾತಕ್ಕೆ ಅಂತಂದರೆ, ಹೊರಗೆ ಖರೀದಿಗೆ ಸಿಗದೇ ಇರುವಂತಹ, ಖರೀದಿಸಲಿಕ್ಕೆ ಸಾಧ್ಯ ಇಲ್ಲದೆ ಇರುವಂತಹ ಮಾನಸಿಕವಾದಂತಹ ಹೃದಯವಂತಿಕೆಯನ್ನು, ಮಾನಸಿಕ ಶಾಂತಿಯನ್ನು ಪಡೆದುಕೊಳ್ಳುವಂಥ ಸ್ಥಳಗಳು ಮಠಮಾನ್ಯಗಳು. ನೀವು ಪುಷ್ಪಗಿರಿ ಮಠಕ್ಕೆ ಬಂದರೆ ಸ್ವಾಮೀಜಿಯವರು ಇರ್ಬೋದು, ಇಲ್ಲದೇ ಇರ್ಬೋದು, ಆದರೆ ನೀವು ಮಠಕ್ಕೆ ಬಂದಾಗ ಒಂದು ಶಾಂತಿ ಬರುತ್ತೆ, ನೆಮ್ಮದಿ ಬರುತ್ತೆ, ಸಮಾಧಾನ ಆಗುತ್ತೆ. ಹೇಗೆ ನೀವು ಫೋನ್ ಚಾರ್ಜ್ ಮಾಡಿದ್ರೆ ಇಡೀ ದಿವಸ ಉಪಯೋಗಿಸ್ಬೋದಾ, ಹಾಗೆ ಒಮ್ಮೆ ಒಂದು ಮಠಕ್ಕೆ, ಒಂದು ದೇವಸ್ಥಾನಕ್ಕೆ ಹೋದರೆ ನೀವು ಎಷ್ಟೋ ದಿವಸಗಳನ್ನು ನೆಮ್ಮದಿಯಿಂದ, ಶಾಂತಿಯಿಂದ ಕಳೀಲಿಕ್ಕೆ ಸಾಧ್ಯ ಆಗುತ್ತೆ. ಅಂಥ ಕರ್ತವ್ಯಗಳನ್ನು ಮಠಮಾನ್ಯಗಳು ನಡೆಸ್ಕೊಂಡು ಬಂದಿರತಕ್ಕಂತಹದ್ದು. ಸಿದ್ಧಗಂಗೆಯ ಪೂಜ್ಯ ಶಿವಕುಮಾರ ಮಹಾಸ್ವಾಮಿಗಳು, ಚುಂಚನಗಿರಿಯ ಬಾಲಗಂಗಾಧರನಾಥ ಮಹಾಸ್ವಾಮಿಗಳು, ಇವರೆಲ್ಲ ಈ ಭಾಗಕ್ಕೆ ಅಪೂರ್ವವಾದ ನಮ್ಮ ಗುರುಗಳಾದಂಥ ರಾಜೇಂದ್ರ ಮಹಾಸ್ವಾಮೀಜಿಯವರು ಈ ಭಾಗಕ್ಕೆ ಅಪೂರ್ವವಾದಂಥ ಕೊಡುಗೆಗಳನ್ನು ಕೊಟ್ಟಂಥವರು, ಜ್ಞಾನದ ಸಂಪತ್ತನ್ನು ನೀಡಿದಂಥವರು, ಒಂದು ಜ್ಞಾನದ ಧಾರೆಯನ್ನು ಎರೆದಂಥವರು. ಈ ಭಾಗದಲ್ಲಿ ಜನ ಇವತ್ತು ಇಷ್ಟೆಲ್ಲ ಒಳ್ಳೆಯ ಜ್ಞಾನವನ್ನು ಸಂಪಾದಿಸಿ ಇಡೀ ಜಗತ್ತಿನಲ್ಲಿ ಅತ್ಯುತ್ತಮವಾದ ಕೆಲಸವನ್ನು ಮಾಡಿದ್ದಾರೆ ಅಂತಂದರೆ ಈ ಮಠಗಳು ಮಾಡಿರುವಂಥ ಸೇವೆ ಅಮೋಘವಾದದ್ದು ಅಂತಕ್ಕಂತಹದ್ದು ನಿಮಗೆಲ್ಲ ಅರಿವಿಗೆ ಬಂದಿರುವಂಥ ಸಂಗತಿ. ಅಂತಹ ಒಂದು ಪರಂಪರೆಯಲ್ಲಿ ಬಂದಿರುವಂತಹದ್ದು ಈ ಪುಷ್ಪಗಿರಿಯ ಸಂಸ್ಥಾನ ಮಠ. ಹಿಂದೆ ಇದಕ್ಕೆ ಇದರದ್ದೇ ಆದಂತಹ ಗುರು ಪರಂಪರೆ ಇದೆ. ಇಲ್ಲಿ ಕರಿಬಸವೇಶ್ವರರ ಒಂದು ಗದ್ದಿಗೆ ಕೂಡ ಇದೆ. ಅವರು ಒಳ್ಳೆ ತಪಸ್ವಿಗಳು, ವಾಕ್ಸಿದ್ಧಿದ್ದಂಥವರು ಮತ್ತು ಜನರ ಮನಸ್ಸನ್ನು ಗೆದ್ದಿದ್ದಂಥವರು. ಅವರ ಗದ್ದಿಗೆಯನ್ನು ಈ ಒಂದು ಬೆಟ್ಟದ ಮೇಲ್ಭಾಗದಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಹಿರಿಯ ಗುರುಗಳ ಬಸವರಾಜ ದೇಶಿಕೇಂದ್ರ ಸ್ವಾಮಿಗಳ ಗದ್ದಿಗೆ ಕೂಡ ಇದೆ. ಮತ್ತು ಇಲ್ಲಿ ದೇವಸ್ಥಾನಗಳಿದೆ. ಇಲ್ಲಿ ಒಂದು ಪರಿಸರದ ಬೆಟ್ಟ ಪುಷ್ಪಗಿರಿ ಮೇಲೆ ಕತ್ತಿದ್ರೆ ಇಡೀ ಒಂದು ಪರಿಸರವನ್ನು ನೋಡಿ, ಮೇಲ್ಗಡೆ ಆಕಾಶ, ಸುತ್ತ ಭೂಮಿ ನೋಡಿ, ನಿಮ್ಮ ಮನೆ ಮುಂದೆ ನಿಂತರೆ ಎಲ್ಲ ಸುತ್ತ ಕಾಣೋದಿಲ್ಲ. ಪುಷ್ಪಗಿರಿಗೆ ಬಂದರೆ ಇಡೀ ಸುತ್ತ ಪ್ರಕೃತಿಯನ್ನು ನೋಡ್ಬೋದು, ಆಕಾಶ ನೋಡ್ಬೋದು, ಮನಸ್ಸಿಗೆ ಆನಂದವನ್ನು, ಸಂತೋಷವನ್ನು ಪಡೆದುಕೊಳ್ಳುವಂತಹ ಅವಕಾಶ ಇದೆ. ಈಗ ಇಂದಿನ ಶ್ರೀ ಸೋಮಶೇಖರ ಶಿವಾಚಾರ್ಯ ಸ್ವಾಮಿಗಳವರು ಇಲ್ಲಿ ಸ್ವಾಮೀಜಿಯವರು ಮಾತನಾಡ್ತಾ ಹೇಳಿದಾಗೆ ಅವರು ಫಿಸಿಕಲಾಗಿ ಎತ್ತರ ಕಡಿಮೆ, ಆದರೆ ಮಾಡುವಂಥ ಕೆಲಸಗಳು ಬಹಳ ದೊಡ್ಡದಾದದ್ದು. ಇಂಗ್ಲೀಷ್ನಲ್ಲಿ ಒಂದು ಮಾತಿದೆ, ಸಿಂಪಲ್ ಲಿವಿಂಗ್ ಹೈ ಥಿಂಕಿಂಗ್ ಅಂತ. ಸರಳವಾಗಿ ಬದುಕೋದು, ಒಳ್ಳೆಯ ಆಲೋಚನೆಗಳು ಮಾಡುವಂತಹದ್ದು. ಆ ಒಂದು ಮಾತಿಗೆ ಉದಾಹರಣೆ ಯಾರು ಅಂದರೆ ನಿಮ್ಮ ಪುಷ್ಪಗಿರಿ ಹಿಂದಿನ ಸೋಮಶೇಖರ ಶಿವಾಚಾರ್ಯ ಸ್ವಾಮಿಗಳು. ಇಲ್ಲಿ ಮಾತನಾಡ್ತಾ ಸ್ವಾಮೀಜಿಯವರು ಹೇಳಿದರು, ಒಂದು ಮಠ ಬಹಳ ಒಂದು ಕಡಿಮೆ ಅವಧಿಯಲ್ಲಿ ಏನೆಲ್ಲ ಸಾಧನೆ ಮಾಡಲಿಕ್ಕೆ ಸಾಧ್ಯ ಇದೆ ಅಂತ ಅನ್ನೋದಕ್ಕೆ ಪುಷ್ಪಗಿರಿ ಮಠಕ್ಕೆ ಬಂದರೆ ಅವರ ಸಾಧನೆಯನ್ನು ನೋಡಲಿಕ್ಕೆ ಸಾಧ್ಯ ಆಗಿದೆ ಅಂತ ಮಾತು ಹೇಳಿದರು. ಅಲ್ಲಿ ಜನರಿಗೆ ಶಾಂತಿ ಮನಸ್ಸನ್ನು ನೀಡುವಂಥ ರೀತಿಯಲ್ಲಿ ಮಠವನ್ನು ಬೆಳೆಸಲಿಕ್ಕೆ ಸಾಧ್ಯ ಇದೆ. ಹಾಗೆ ಸೋಮಶೇಖರ ಶಿವಾಚಾರ್ಯ ಸ್ವಾಮೀಜಿಯವರು ಅದನ್ನು ಚೆನ್ನಾಗಿ ಅಭಿವೃದ್ಧಿಗೊಳಿಸಿದ್ದಾರೆ. ಅದರ ಜೊತೆಗೆ ಕೆಲವು ವರ್ಷಗಳ ಹಿಂದೆ ಇಲ್ಲಿ ಸ್ವಸಹಾಯ ಸಂಘವನ್ನು ಮಾಡಿ ಸುಮಾರು ಸಾವಿರಾರು ಮಹಿಳಾ ಸಂಘಗಳನ್ನು ಸ್ಥಾಪಿಸಿ ಅವರು ಸ್ವಯಂ ಉದ್ಯೋಗಿಗಳಾಗಿ ಇನ್ನೊಬ್ಬರ ಮೇಲೆ ಅವಲಂಬಿತರಾಗದೆ ಅವರೇ ಸ್ವತಃ ಶಕ್ತಿಯಿಂದ ತಮ್ಮ ಜೀವನವನ್ನು ನಡೆಸುವಂತಹ ಅವಕಾಶವನ್ನು ಕೂಡ ಕಲ್ಪಿಸಿಕೊಟ್ಟಿದ್ದಾರೆ. ಇದು ತುಂಬ ಅಗತ್ಯವಾದಂತಹದ್ದು. ಯಾಕೆಂತಂದರೆ ಮನೆಯಲ್ಲಿ ಗ್ರಾಮಾಂತರ ಪ್ರದೇಶಗಳು ಇವತ್ತು ನಮ್ಮ ಜನ ಕೆಲಸಕ್ಕೆ ಹೋಗ್ತಾರೆ, ಕೆಲಸಕ್ಕೆ ಹೋಗಿ ಮನೆಗೆ ಸೀದಾ ಬರಲ್ಲ ಅವರು, ಇನ್ನೇನೆಲ್ಲೋ ಸುತ್ಕೊಂಬಂದಿರ್ತಾರೆ. ಮಾತು ಹೇಳಿದ್ರೆ ಗೊತ್ತಾಗುತ್ತೆ ಯಾಕೆ ಅಂತ. ಆದರೆ ಹೆಣ್ಮಗಳು ಸ್ವಾವಲಂಬಿಗಳಾದರೆ, ಅವರು ಸ್ವಂತ ಉದ್ಯೋಗವನ್ನು ಮಾಡಿದ್ರೆ, ಅವರು ಅವರ ಮುಂದಿನ ಮಕ್ಕಳ ಭವಿಷ್ಯತ್ವವನ್ನು ರೂಪಿಸಿಕೊಳ್ಳುವಂತಹ, ಅವರು ಸಂತೋಷದಿಂದ ಜೀವನವನ್ನು ನಡೆಸಲಿಕ್ಕೆ ಅವಕಾಶವನ್ನು ಮಾಡ್ಕೊಂಡಂಗಾಗುತ್ತೆ. ಅವ್ರಿಗೆಲ್ಲ ಕಳೆದ ಮೂರು ದಿವಸಗಳಿಂದ ಇಲ್ಲಿ ಒಂದು ಕಾರ್ಯಾಗಾರವನ್ನು ಏರ್ಪಡಿಸಿ ಅವ್ರು ಹೇಗೆ ಸಕ್ರಿಯವಾಗಿ ಇಂಥ ಕೆಲಸಗಳಲ್ಲಿ ತೊಡಗಿರಲಿಕ್ಕೆ ಸಾಧ್ಯ ಇದೆ, ಅವರಲ್ಲಿರುವಂತಹ ಕೌಶಲ್ಯಗಳನ್ನು, ಸ್ಕಿಲ್ ಅಂತ ಹೇಳ್ತಂಥ ಕೌಶಲ್ಯಗಳನ್ನು ಹೇಗೆ ಅವ್ರು ಬೆಳೆಸ್ಕೊಂಡು ಜೀವನವನ್ನು ಸಾಗಿಸ್ಬೋದು ಅನ್ನೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಹಾಗೆ.